Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ, ಇದು ನಿನ್ನೆ ವಿಡಿಯೋ ನೋಡಿ. ಗುಡಿಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹೂವು ತೊಗೊಂಬಂದಿದ್ರು ದೊಡ್ಡಮ್ಮ. ಹೂವು ಕಟ್ಟೋಣ ಅಂತ ಎಲ್ಲರೂ ಕಟ್ತಾಯಿದ್ರು. ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದು ಮಾರ್ನಿಂಗ್ ವಿಡಿಯೋ ನೋಡಿ. ಒಗ್ಗರಣೆ ಮಿರ್ಚಿ ಮಾಡಿದ್ರು ನೋಡಿ ಬೆಳಗ್ಗೆ ಟಿಫನ್ಗೆ. 3 ದಿನ ಜಾತ್ರೆ ಇರುತ್ತೆ ಅಂತ ಹೇಳಿದ್ನೆ ಅಲ್ವಾ. ಇದು ಮೂರನೇ ದಿನ ನೋಡಿ, ತೇರಿರುತ್ತೆ. ತೇರಿನ ದಿನನೇ ಉಡಕ್ಕಿ ಹಾಕಬೇಕು ಅಂತ ಹೇಳಿದರು ಹೆಣ್ಮಕ್ಳಿಗೆ. ಉಡಕ್ಕಿ ಎಲ್ಲ ಹಾಕ್ಬಿಟ್ಟು ಗುಡಿಗೆ ಹೋಗಿ ಬಂದರು. ಗುಡಿಗೆ ಹೋಗಿ ಬಂದಮೇಲೆ ಬ್ಯಾಳಿಗೆ ಹಾಕಿದ್ರು ನೋಡಿ. ಕರಿಗಡುಬು, ಹೋಳ್ಗೆ, ರೊಟ್ಟಿ ಮತ್ತು ಖಾರನ್ ಚಟ್ನಿ ಎಲ್ಲ ಐಟಮ್ಸು ಮಾಡಿದರು. ಊಟ ಮಾಡ್ತಾಯಿದ್ವಿ ನೋಡಿ ಎಲ್ಲರೂ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಎಲೆಅಡಿಕೆ ಹಾಕ್ಕೊಂಡು ಕುತ್ಕೊಂಡಿದ್ರು. ನಾವು ಸ್ವಲ್ಪ ಹಾಕ್ಕೊಳ್ಳೋಣ, ಹೋಳ್ಗೆ ಊಟ ಮಾಡಿದ್ದೀವಿ ಅಂತ ಎಲೆಅಡಿಕೆ ಹಾಕ್ಕೊಂಡು ಕುತ್ಕೊಂಡಿದ್ವಿ. ಆಮೇಲೆ ಸಂಜೆ ಟೈಮ್ ನೋಡಿ, ಇದು ಸಂಜೆ ಟೈಮ್ ಎಲ್ಲ ರೆಡಿ ಆಗಿಬಿಟ್ಟು ತೇರು ನೋಡೋಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ಎಲ್ಲರೂ ರೆಡಿ ಆಗ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು. ಇಷ್ಟು ವರ್ಷ ಉಚ್ಚಯ್ಯ ಅಂತ ಎಳೀತಾ ಇತ್ತು. ಈ ವರ್ಷ ದೊಡ್ಡ ತೇರು ಮಾಡಿದಾರಂತೆ, ಅದಕ್ಕೆ ಎಲ್ಲರೂ ಗೆಸ್ಟುಗಳು ಬಂದಿದ್ದರು. ವರ್ಷವೂ ಬರ್ತಿದ್ರು, ಈ ವರ್ಷ ಬಂದಂಗೆ ವರ್ಷ ವರ್ಷ ಬರ್ತಿದ್ದಿಲ್ಲ. ಒಬ್ಬರು ಬರ್ತಿದ್ರು, ಒಬ್ಬರು ಬಿಟ್ಬಿಡ್ತಿದ್ರು. ವರ್ಷ ಎಲ್ಲರ ಮನೆಗೂ ಎಲ್ಲ ಗೆಸ್ಟ್ ಚೆನ್ನಾಗಿ, ಜನ ಅಂತೂ ತುಂಬ ಜನ ಇದ್ದರು, ಎಲ್ಲ ಚೆನ್ನಾಗಾಯಿತು. ಇದು ತೇರು ನೋಡೋದಕ್ಕೆ ಬಂದಿದ್ವಿ ನೋಡಿ. ಅದು ಜೋಕಾಲಿ ಎಲ್ಲ ಹಾಕಿದ್ರು ಅಲ್ಲಿ. ತೇರು ನೋಡೋಕ್ಕೆ ಹೋಗಿದ್ವಿ. ಎಲ್ಲ ಮ್ಯಾಳ್ಗಿ ಟೆರೆಸ್ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಜನ ನಿಂತ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಕೆಳಗಡೆ ನಿಂತ್ಕೊಂಡು ತೇರು ನೋಡೋಣ ಅಂತ ಅಲ್ಲೇ ನಿಂತ್ಕೊಂಡಿದ್ವಿ. ತುಂಬ ಜನ ಬಂದಿದ್ರು ನೋಡಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಫುಲ್ಲು ಕತ್ಲ ಆಗೇ ಬಿಡ್ತು ತೇರು ಬರೋಷ್ಟರಲ್ಲಿ, ಕಾಣಿಸ್ತಾನೆ ಇರಲಿಲ್ಲ. ಹಾಗೆ ಒಂದು ವಿಡಿಯೋ ಮಾಡಬೇಕು ಅಂತ ಹಂಗೆ ಮಾಡಿದೆ. ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಲೈಟೆಲ್ಲ ತೆಗೆದುಬಿಟ್ಟಿದ್ರು, ಯಾಕೆ ಅಂದರೆ ತೇರು ದೊಡ್ಡದಿದೆ ಅಲ್ವಾ, ಮತ್ತು ವಯರ್ ಏನಾದರೂ ಅಟ್ಯಾಚ್ ಆಗಿಬಿಟ್ಟು ಏನಾದರೂ ತೊಂದರೆ ಆಗಿಬಿಡುತ್ತೆ ಅಂತ ಲೈಟ್ಸ್ ಎಲ್ಲ ತೆಗೆದುಬಿಟ್ಟಿದ್ರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಾರಿಸ್ತಾ ಇದ್ರು ಗೊತ್ತಾ, ಇವರು ಸೂಪರಾಗಿ ಬಾರಿಸ್ತಾ ಇದ್ರು. ತೇರು ಇನ್ನೇನು ಫೈನಲ್ ಆಗಿ ಬಂತು. ತೇರು ಬಂದಿದ್ದು ಆಂಜನೇಯಂದು, ಹಿಂದೆ ಬರೋದು ಶರಣಬಸಪ್ಪಂದು ನೋಡಿ. ಎರಡು ತೇರೆ ಎಳೀತಾರೆ, ಹಿಂದೆ ಉಚ್ಚಯ ಎಳೀತಾರೆ, ಮುಂದೆ ತೇರು ಎಳೀತಾರೆ ನೋಡಿ. ಚೆನ್ನಾಗಾಗಿತ್ತು ಜಾತ್ರೆ. ಇಲ್ಲಿ ನೋಡಿ, ಇದೆ ನೋಡಿ ಫೈನಲ್ ಆಗಿ ತೇರು ಕಾಣಿಸ್ತಿದೆ ಅಲ್ವಾ, ಇದೆ ನೋಡಿ ತೇರು. ಕತ್ಲ ಇತ್ತು, ಸಾರಿ ಸರಿಯಾಗಿ ಕಾಣಿಸಿಲ್ಲ ಅನಿಸುತ್ತೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.